ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ ಆದರೂ ಆ ಮಳೆಗಿಂತಲೂ ಭೀಕರವಾಗಿ ರಭಸವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಮಾಜಿಕ ಕಾರ್ಯಕರ್ತನೊಬ್ಬನ ಆಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಬಗ್ಗೆ ಪ್ರಚೋದನಕಾರಿ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತರಂಗವಾಗ್ತಾ ಇದ್ದಂತೆ ಸಾಮಾಜಿಕ ಕಾರ್ಯಕರ್ತ ಕೆಂಕೋರ್ನಾಡ್ಕ ವಿರುದ್ಧ ರಾಜಾರಾಮ್ ಭಟ್ ಅವರು ದೂರನ್ನು ಕೂಡ ನೀಡಿದ್ದಾರೆ ಆ ಒಂದು ಆಡಿಯೋದಲ್ಲಿ ಏನಿತ್ತು ಅವ್ರು ಏನನ್ನೆಲ್ಲ ಹೇಳ್ತಾ ಇದ್ರು ನೋಡ್ತಾ ಬರೋಣ ಎಂತ ಮರ ಸೇಟ ಇದು ಅಕ್ಕಿಮ್ ನಿಮ್ಮ ಪಂಪಿಗೆ ನಾವು ಬರ್ತಾ ಈಗ ವಯನಾಡಲ್ಲಿ ಆಗಿದ್ದು ಅದು ಮೊನ್ನೆ ನಿಮ್ಮ ಅಲ್ಲಿ ಒಂದು ಉತ್ತರ ಭಾರತದಲ್ಲಿ ದೇವಸ್ಥಾನ ಇದೆ ಅಲ್ಲಿ ಆಯ್ತಲ್ಲ ಎಂತ ಅದಕ್ಕಿಂತ ಹೇಳುದು ಹ ಭೂ ಕುಸಿತ ಆಗುವುದು ಒಂದು ಜಾತಿಗೋಸ್ಕರ ಆಗುದ ಜಾತಿ ಒಂದು ಜಾತಿ ಧರ್ಮ ಇದ್ದ ಕಡೆ ಆಗುದ ಮರಯ ಅದು ಏನು ಉದ್ದೇಶ ನೀನು ಹಾಕ್ಲಿಕ್ಕೆ ಕಾರಣ ಏನ ಸ್ಟೇಟಸ್ ಅಲ್ಲಿ ಆಗಿ ಗ್ರೂಪ್ ಅಲ್ಲಿ ಬಂದಿದ್ದು ಗ್ರೂಪ್ ಅಲ್ಲಿ ಇರ್ತದೆ ನೀನು ಸ್ಟೇಟಸ್ ಅಲ್ಲಿ ಆಗಿದ್ದೆ ನಿನ್ನ ಸ್ಟೇಟಸ್ ಹಾ ಹ ಒಂದು ನಿಮಿಷ ನಿನ್ನ ಹೆಸರು ಅಂತ ಎಲ್ಲಿ ನಿನ್ನ ಊರಲ್ಲಿ ಈ ಭಾರತ ದೇಶದಲ್ಲಿ ವಿಶ್ವದಲ್ಲೇ ಗೋಮಾಂಸ ಆಗ್ತದಲ್ಲ ಯಾವ ದೇಶದಿಂದ ಗೊತ್ತಾ ಅತಿ ಹೆಚ್ಚು ಎಲ್ಲಿಂದ ಭಾರತ ದೇಶದಿಂದ ಆಯ್ತಾ ವಿದೇಶಕ್ಕೆ ಹೋಗುದು ಈ ಕಥೆ ಅತಿ ಅತಿ ಹೆಚ್ಚು ಕಸೆಖಾನೆ ಇರುವುದು ಯಾರಿಗೆ ಗೊತ್ತುಂಟಾ ಗೋಮಾಂಸದ ಅತಿ ಹೆಚ್ಚು ಕಸಾಯ ಖಾನೆ ಇರುವುದು ಯಾರ ಹತ್ರ ಗೊತ್ತುಂಟ ಬಿಜೆಪಿ ಆರ್ ಎಸ್ ಎಸ್ ಸಂಘ ಪರಿವಾರ ಹತ್ರ ಉತ್ತರ ಪ್ರದೇಶದಲ್ಲಿ ಆಯ್ತಾ ಗೋಮಾಂಸದ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಗೋಮಾಂಸ ರಪ್ತ ಅತಿ ಹೆಚ್ಚು ಕಾರ್ಖಾನೆ ಇರುವುದುಂಟಲ್ಲ ಉತ್ತರ ಪ್ರದೇಶದಲ್ಲಿ ಅದು ಹಿಂದೂಗಳದ್ದು ಆಯ್ತಾ ಈ ಭಾರತ ದೇಶದಲ್ಲಿ ಅರವತ್ತು ಜನ ಮುಸ್ ಅರವತ್ತು ಪರ್ಸೆಂಟ್ ಜನ ಗೋಮಾಂಸ ತಿಂತಾರೆ ಗೊತ್ತು ಎಷ್ಟು ಪರ್ಸೆಂಟ್ ತಿಂತಾರೆ ಎಷ್ಟು ಪರ್ಸೆಂಟ್ ತಿಂತಾರೆ ಅರವತ್ತು ಪರ್ಸೆಂಟ್ ಈ ಭಾರತ ದೇಶದಲ್ಲಿ ಮುಸಲ್ಮಾನ ಇರುವುದು ಬರೀ ಇಪ್ಪತ್ತು ಪರ್ಸೆಂಟ್ ಆಯ್ತಾ ಹಾಗಾದ್ರೆ ನಲ್ವತ್ತು ಪರ್ಸೆಂಟ್ ತಿನ್ನೋರು ಯಾರು ನಿನ್ನಂತವರು ಆಯ್ತಾ ಹಾ ಮನುಷ್ಯತ್ತು ಉಂಟಾ ನಿಂಗೆ ಬರ್ರೆ ನಾಳೆ ನೀನು ರಸ್ತೆ ಪದ್ದಲ್ಲಿ ಹೋಗುವಾಗ ನಿನ್ಗೆ ಏನಾದ್ರೂ ಆಸೆಡೆ ಆಗ್ತದೆ ಆಸೆಂಡ್ ಆದಾಗ ನಿನ್ನ ಕಮ್ಮಿ ನರ್ಬದವರೇ ಬಂದು ಆಸ್ಪತ್ರೆಗೆ ಸೇರಿಸ್ಬೇಕಂತ ನೀನ್ ಬೋರ್ಡ್ ಆಗ್ತೀಯಾ ನಮ್ಮ ಬೋರ್ಡ್ ಆಗ್ತೀಯಾ ದಮ್ ಉಂಟಾ ಹೇಳಲಿಕ್ಕೆ ಹೇಳ್ಲಿಕ್ಕೆ ಉಂಟಾ ಬೋರ್ಡ್ ಹಾಕಿ ಹೇಳಲಿಕ್ಕೆ ನಿನ್ನ ಆಸ್ಪತ್ರೆ ಹೋಗ್ತೀನಿ ನಿಮಗೆ ಒಂದು ಇನ್ನೊಂದು ಬ್ಲಡ್ ಬೇಕು ನನಗೆ ಸಂಘ ಪರಿವಾರದವರದ್ದು ಆರ್ ಎಸ್ ಎಸ್ನವ್ರದ್ದು ಬ್ಲಡ್ ಬೇಕಂತ ಹೇಳಿ ನಿಮಗೆ ಧೈರ್ಯ ಉಂಟಾ ಆಸ್ಪತ್ರೆಗೆ ಹೋಗಿ ನಿನ್ನ ಕುಟುಂಬದವ್ರಿಗೆ ಏನಾದರೂ ಆಗ್ತದೆ ನಿಮಗೆ ಧೈರ್ಯ ಉಂಟ ನನಗೆ ಮುಸಲ್ಮಾನ ರಕ್ತ ಬೇಡ ಕ್ರಿಶ್ಚಿಯನ್ ಅವರ ರಕ್ತ ಬೇಡ ದಲಿತರದ ರಕ್ತ ಬೇಡ ನನಗೆ ಆರ್ ಎಸ್ ಎಸ್ ಬ್ರಾಹ್ಮಣರದ ರಕ್ತ ಬೆಚ್ಚಿಗೆ ಧೈರ್ಯ ಉಂಟು ನಿನ್ಗೆ ಮತ್ತೆ ಯಾವ ಆಧಾರದಲ್ಲಿ ಹಾಕಿದಿ ಮಾರೇ ಅದು ಡಿಲೀಟು ಮಾಡ ಉಂಟಾ ಮಾರೇ ನಿನ್ನ ಪೆಟ್ರೋಲ್ ಪಂಪಿಗೆ ಬರ್ರೆ ಹಿಂದೂಗಳು ಮಾತ್ರ ಬರೋದಲ್ಲಿ ಅಲ್ಲಿ ನಿನಗೆ ಅಲ್ಲಿ ಮುಸಲ್ಮಾನರು ಕೂಡ ಎಲ್ಲ ಕಮ್ಯುನಿಟಿ ಅವರು ಪೆಟ್ರೋಲ್ ಪಂಪ್ಗೆ ಬಂದ್ರೆ ಆ ಪೆಟ್ರೋಲ್ ಪಂಪ್ ವಾಹನರಿಗೆ ದುಡ್ಡು ಆಗ್ತದೆ ಆಗ ನಿಮಗೆ ಸಂಬಳ ಸಿಗ್ತದೆ ಗೊತ್ತಾ ನಿಮಗೆ ಅದರಲ್ಲಿ ಮುಸಲ್ಮಾನರದ್ದು ಕೂಡ ಪಾಳ್ ಇರ್ತದೆ ಕ್ರಿಶ್ಚಿಯನ್ ಅವರದ್ದು ಪಾಳ್ ಇರ್ತದೆ ಗೊತ್ತಾ ನಿಮಗೆ ಸಂಬಲ ಅದರಲ್ಲಿ ನಿನ್ನ ಹೆಂಡತಿ ಮಕ್ಕಳು ಸಾಕ್ತಿಯಲ್ಲ ನೀನು ಅವರ ಗೌಡರು ಸಂಬಳ ಕೊಡದಾದ್ರೆ ಅಲ್ಲಿ ಎಲ್ಲ ಜಾತಿಯವರು ಬಂದು ಪೆಟ್ರೋಲ್ ಹಾಕಿದ್ರೆ ಮಾತ್ರ ಅವರ ಪಂಪ್ ಇಂಪ್ರೂವ್ಮೆಂಟ್ ಆಗ್ತದೆ ಅವರಿಗೆ ಲಾಭ ಸಿಗ್ತದೆ ಆಗ ನಿಂಗೆ ಸಂಬಳ ಸಿಗ್ತದೆ ಗೊತ್ತ ನಿಮಗೆ ಆ ಹೌದಲ್ಲವಾ ಹಲೋ ಹೌದೌದು ಮತ್ತೆ ನೀನು ಯಾವ ಆಧಾರದಲ್ಲಿ ಈಗ ವೈನಾಡಲ್ಲಿ ಹಾಕಿದ್ದು ಘಟನೆ ನೀನು ನಿಮಗೆ ಸಂತೋಷ ಬರ್ತೀರ ನೀನು ನಿನ್ನ ಮನೆ ಮನೆಗೆ ಬೀಳುದಿಲ್ಲ ಅಂತ ಗ್ಯಾರಂಟಿ ಉಂಟಾ ನೀನ್ ಬರ್ತ ಹೋಗ್ತೀಯ ಸರ್ಕಾರಕ್ಕೆ ನನ್ನ ಮನೆ ಯಾವುದೇ ಕಾರಣಕ್ಕೆ ಬೀಳುದಿಲ್ಲ ಬಿದ್ದರೆ ಯಾರು ಬರುವುದು ಬೇಡ ನಾವು ನಮ್ಗೆ ಯಾರು ಪರಿಹಾರ ಕೊಡೋದು ಬೇಡ ನನ್ನ ನಮ್ಮ ಕುಟುಂಬದ ಯಾನವನ್ನು ಯಾರು ಎತ್ಕೊಂಡು ಹೋಗುದು ಬೇಡ ಅಂತ್ಯ ಸಂಸ್ಕಾರ ಮಾಡೋದು ಬೇಡ ಅಂತ ದೇಹಕ್ಕೆ ಸಾಧ್ಯ ಉಂಟು ನಿಂಗೆ ಹ ಎಂತ ಮನುಷ್ಯದಿಲ್ಲದ ನಾಯಿ ಮರ ನೀನು ನಿನ್ನನ್ನು ದೇಶದಿಂದ ಪಾಕಿಸ್ತಾನಕ್ಕೆ ಕಳೀ ಪರ ಮಾಡ್ಬೇಕು ಆ ಪಾಕಿಸ್ತಾನ ಉಗ್ರಗಾಮಿಗಿಂತ ಕಡೆ ಆಯ್ತು ಗೊತ್ತಾಯ್ತಾ ನೀವು ಪಾಕಿಸ್ತಾನದೊಟ್ಟಿಗೆ ಕೈ ಜೋಡಿಸಿ ಇಲ್ಲಿಯ ಜಾತ್ಯಾತೀತ ಜನ ನೆಲೆಯಲ್ಲಿ ಬದುಕುವ ದೇಶವನ್ನು ನೀವು ದೇಶ ಮಾಡಿಬಿಟ್ಟಿದ್ದೀರಲ್ಲ ಮಾರೇ ನಿಮ್ಮಂತ ನಾಯಿಗಳು ಆಯ್ತು ಸರಿ ಎಂತ ಬಿಡುದು ತಪ್ಪಲ್ಲ ನೀನು ಹಾಕುವ ಮನುಷ್ಯತ್ವ ಉಂಟ ಮಾರ ನಿನ್ಗೆ ನಿನ್ನಕ್ಕಿಂತ ನಾಯಿ ಏನಾಗಿದೆ ಚೆನ್ನಾಗಿದೆ ನಾಯಿ ಜನ್ಮಕ್ಕೆ ನಾಯಿ ರಸ್ತೆಯಲ್ಲಿ ಒಂದು ನಾಯಿ ಉಂಟಲ್ಲ ನಾಯಿ ನಾಯಿ ಸಾಯಿ ಸತ್ರ ಆ ನಾಯಿ ಅಲ್ಲಿ ಒಂದು ನಾಯಿ ಆಸ್ಟೆಂಡ್ ಆಗ ಕಾರ್ ನಡಿಗೆ ಆರ್ ನಡಿಗೆ ನಿಲ್ತದ ಗೊತ್ತ ನಿಂತಾಗಲ್ಲ ಆ ಮತ್ತೊಂದು ನಾಯಿ ಕೂಡ ಸುಮ್ಮನೆ ಕೂರುದಿಲ್ಲ ಅದರ ಇದ್ದ ಇರ್ತದೆ ಆ ನಾಯಿಯನ್ನು ಅಲ್ಲಿ ತೆಗಿಯೋತ ತೆಗಿಯೋತನಕ ಗೊತ್ತ ನಿಂಗೆ ಅದಕ್ಕಿಂತ ಕೀಲಾಗಿ ಆಯ್ತಲ್ಲ ಮರ ನೀನು ಮನುಷ್ಯನ ನೀನು ಹ ಅಲ್ಲಿ ಬರೇ ಮುಸಲ್ಮಾನ ಮುಸಲ್ಮಾನರು ಮಾತ್ರ ವೈನಾಡಲ್ಲಿ ಬರೇ ಮುಸಲ್ಮಾನರು ಮಾತ್ರ ಹೋದ್ರ ಮರ ಈ ಒಂದು ಆಡಿಯೋದಿಂದಾಗಿ ಆರ್ ಎಸ್ ಎಸ್ನ ಬಗ್ಗೆ ಪ್ರಚೋದನಕಾರಿ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆಯಾಗುವಂತಹ ಒಂದು ಆಡಿಯೋ ಇದು ಎನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ಕೂಡ ದಾಖಲು ಮಾಡಲಾಗಿದೆ ಪುತ್ತೂರಿನ ಮರೇಲ್ನಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಭಾರತ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸಕ್ಕಿರುವ ಅಖಿಲ್ ಎಂಬವನ ಜೊತೆ ಸಾಮಾಜಿಕ ಕಾರ್ಯಕರ್ತ ಎನ್ನಲಾದ ಹಕೀಂ ಕೂರ್ ನಡ್ಕ ಎಂಬವನು ದೂರವಾಣಿ ಮೂಲಕ ಸಂಭಾಷಣೆ ನಡೆಸಿದ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಹಕೀಂ ಕೋರ್ ನಡಕ ವಿರುದ್ಧ ಎಡಕ್ಕಾನ ಕಲ್ಮಡ್ಕ ನಿವಾಸಿ ರಾಜಾರಾಮ್ ಭಟ್ ಪುತ್ತೂರು ಠಾಣೆಯಲ್ಲಿ ದೂರನ್ನು ಕೂಡ ನೀಡಿದ್ದಾರೆ ಈ ಆಡಿಯೋ ಸಂಭಾಷಣೆಯಲ್ಲಿ ಉತ್ತರ ಭಾರತದ ಕಸಾಯಿಖಾನ ನಡೆಸುವವರು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಲವತ್ತು ಪರ್ಸೆಂಟ್ ಹಿಂದೂಗಳು ಗೋಮಾಂಸ ಭಕ್ಷಕರು ಗೋಮಾಂಸ ರಫ್ತಿನಲ್ಲಿ ಭಾರತ ಅಗ್ರಗಣ್ಯ ಸ್ಥಾನದಲ್ಲಿದೆ ಅಂತಹ ಪ್ರಚೋದನಕಾರಿ ಮಾತುಗಳನ್ನಾಡಿ ಧಾರ್ಮಿಕ ಭಾವನೆ ಮತ್ತು ನಂಬಿಕೆಗಳಿಗೆ ಧಕ್ಕೆ ಬರುವಂತೆ ಪ್ರಯತ್ನಪಟ್ಟಿದ್ದಾರೆ ಮಾತ್ರವಲ್ಲ ಕೋಮು ಪ್ರಚೋದನೆಗೆ ಪ್ರೋತ್ಸಾಹ ಕೂಡ ನೀಡಿದ್ದಾರೆ ಅನ್ನುವಂತಹ ಒಂದು ವಿಚಾರ ಅಲ್ಲಿ ಪ್ರಸ್ತಾಪ ಆಗುತ್ತೆ ಅಲ್ಲದೆ ಭಾರತೀಯ ಜನಹಿತ ಪರಿವಾರ ಗ್ರೂಪ್ನಲ್ಲಿಯೂ ಈ ಒಂದು ವಿಚಾರ ಬಂದಿದೆ ಸನಾತನ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯಾಗಿದೆ ಹಕೀಂ ಕೂರ್ ನಡ್ಕ ಅವರನ್ನ ಪತ್ತೆ ಹಚ್ಚಿ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರಿನಲ್ಲಿ ವಿನಂತಿಸಿಕೊಂಡಿದ್ದಾರೆ ಈ ಆಡಿಯೋ ಒಂದನ್ನ ಎಲ್ರೂ ಕೇಳ್ತೀರಾ ಸ್ನೇಹಿತರೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಅಲ್ಲಿವರೆಗೂ ನಮಸ್ಕಾರ